ನಮಸ್ಕಾರ. ದೂರದ ಬಯಲುಸೀಮೆಯಿಂದ ಮಲೆನಾಡು ಕಡೆ ಕುರಿಗಳನ್ನು ತೊಗೊಂಡು ಬರ್ತಾರೆ ಮೇವಿಗೋಸ್ಕರ. ಈ ಕುರಿಗಳ ದಂಡು ನಮ್ಮನೆ ಮುಂದೆ ಸಾಕ್ತಾ ಇರಬೇಕಾದ್ರೆ ಬನ್ನಿ, ವಿಡಿಯೋ ನೋಡ್ತಾ ಹೋಗೋಣ. ನಿನ್ನ ಹೆಸರೆಂತ?
ಪ್ರಶಾಂತ್.
ಎಷ್ಟು ಓದಿದೆ?
SLC.
ಎಂತಕ್ಕೆ ಕುರಿ ಮೇಯ್ಸಕ್ಕೆ ಹೋಗಿದ್ದು? ಮುಂದೆ ಓದ್ಬೋದಿತ್ತಲ್ಲ?
ಇಲ್ಲ.
ಹಾಂ.
ಮುಂದೆ ಓದಿಲ್ಲ ರೀ.
ಎಷ್ಟು ಜನ ಮಕ್ಕಳು ನೀವು?
ನಾವು ಇಬ್ಬರು ಜನ, ನಮ್ಮ ಅಕ್ಕ ಇಬ್ಬರು.
ಇಬ್ಬರು ಮಕ್ಕಳ? ಅಪ್ಪ ಅಮ್ಮ ಎಂತ ಮಾಡ್ತಾರೆ?
ಅಲ್ಲ ರೀ.
ಹೊಲ ಇದೆಯಾ? ವರ್ಷದಲ್ಲಿ ಎಷ್ಟು ದಿವಸ ಹೀಗೆ ತಿರುಗ್ತೀರಿ?
ಹಂಗೆ ವರ್ಷ ವರ್ಷ ತಿರ್ಗಾಡ್ತಾವ್ರಿ.
ಅಲ್ಲಿಂದ ಇಲ್ಲಿಗೆ ಬಂದಿದ್ದೆ?
ಹಾಂ ರೀ.
ಎಷ್ಟು ಕುರಿ ಇದಾವೆ ನಿಮ್ಮ ಮೆಂದೆಲೆ?
ಒಂದು 500 ಅದಾವ ರೀ.
ನೀವು ಒಬ್ಬರೇನ ಮೇಯಿಸೋದು?
ಅಲ್ರಿ, ಇಬ್ಬರು ಜನ.
ಹಾಂ, ಇರೋದೆಲ್ಲಿ?
ಇಲ್ಲೇ ಅದಾವ ರೀ.
ಎಂತ ಶೆಡ್ ಹಾಕೊಂಡಿದ್ದೀರಾ?
ಹಾಂ ರೀ.
ಎರಡು ಜಾತಿ ಕುರಿ ಇದೆಯಲ್ಲ, ಒಂದು ಕಂಬಳಿ ಕುರಿ, ಮತ್ತೊಂದು
ಸೊಪ್ಪು ಕುರಿ.
ನನ್ನ ಹೆಸರು ಶಿವಮ್ಮ. ನಾವು ಮಸ್ತ್ ಒಂದು 10-12 ಜನ ಇದೇವೆ.
ಹೌದಾ? ಎಷ್ಟು ತನಕ ಮೇಯಿಸ್ತೀರಿ ಕುರಿನ?
ನಾವು 6 ಗಂಟೆ ತನಕ ಮೇಯಿಸ್ತೀವಿ.
ಬೆಳಿಗ್ಗೆ?
ಬೆಳಗ್ಗೆ 10-11 ಗಂಟೆ ಆಕೈತಿ ಬರೋದು.
ಈ ಕಡೆ ಮಲೆನಾಡು ಕಡೆನೇ ಬರೋದಾ ನೀವು?
ಹಾಂ.
ನಡ್ಕೊಂಡೇ ಬರೋದಾ?
ನಡ್ಕೊಂತಾನೆ ಬರೋದು.
ಎಷ್ಟು ಎಷ್ಟು ದೂರ ನಡೀತೀರಿ ಡೈಲಿ?
ಡೈಲಿ ಇಲ್ಲೇ ಎಲ್ರಿ ಇದ್ರೆ ಒಂದು ಇದು ಮುಂದೆ ಹೋಗ್ಬೇಕಾದ್ರೆ ಒಂದು 6-7 ಕಿಲೋಮೀಟ್ರ್ ನಡ್ದು ಬರ್ತೇವೆ.
ಹಾಂ, ಈಗ ಶೆಡ್ ಹಾಕ್ಕೊಳ್ತೀರಲ್ಲ, ಅದು ಎಲ್ಲಿ ಜಾಗ ಹೆಂಗೆ ನೋಡ್ಕೊಳ್ತೀರಾ ನೀವು?
ಜಾಗ ಹೋಗಿ ನೋಡ್ಕೊಂಡ್ ಬರ್ತಾರ ಅಂತ ಆಮೇಲೆ ಇದು ಮಾಡ್ತಾರೆ.
ನೀ
ಆಮೇಲೆ ಹೋಗ, ಅಲ್ಲಿ ಯಾವ್ದು ಗಂಡ್ಸ್ ಹಿಡ್ಕೊಕ್ ಹೊಂಟೈತಿ.
ಎಂತನ?
ಅಲ್ಲಿ ಕುರಿ ಉಳ್ದ, ಹೋಗಲ್ ಚಟ್ನ.
ಏನು, ಯಾರು ಹಿಡ್ಕೊಳಕ್ ಹೋದ್ರ ಕುರಿನ?
ಈಗ ಇಲ್ಲಿ ಬರಕಂತಿದ್ವು, ಅವು ಅಲ್ಲಲ್ಲಿ ಉಳಿದ್ವ. ಅವು ಹಿಡ್ಕೊಂಡ್ ಹೋಗಕ್.
ಅವನ ಮಗನ?
ಅಲ್ಲ, ನಮ್ಮ ಯಜಮಾ ನಾದ್ನಿ ಮಗ.
ಹಾಂ, ಈಗ ನಿಮ್ಮ ಕಡೆ ಎಂತ ಇದಿಲ್ವಾ ಉದ್ಯೋಗ ಎಲ್ಲ?
ನಮ್ಮ ಕಡೆಗೆಲ್ಲ ಇಂಥ ಕುರಿನ ಭಾಳ ಸಾಕ್ತಾರಮ್ಮ. ಹೊಲ ಜಮೀನು ಐತಿ, ಆದ್ರೆ ಸ್ವಲ್ಪ ಸ್ವಲ್ಪ ಐತಿ.
ಹಾಂ, ಈಗೆಲ್ಲ ಎಷ್ಟು ಕೊಡ್ತಾರೆ ನಿಮ್ಗೆ ಸಂಬಳ?
ನಾವು ಸಂಬಳ ತಗೊಳಲ್ಲಮ್ಮ ನಮ್ಮ.
ಹಾಂ, ನಿಮ್ಮದೇನ ಇದು? 12 ಜನ ಫ್ಯಾಮಿಲಿಯವರೇ ಬಂದಿದ್ದೀರಿ. ಏನು ಅಡುಗೆ ಮಾಡಿಟ್ಟು ಬಂದಿರ್ತೀರಾ?
ಹ್ಞೂ, ಅಡುಗೆ ಮಾಡಿ ತಿಂಡಿ ತಿನ್ಕೊಂಡ ಬರೋದಮ್ಮ.
ಎಂತ ನೀವು ಲಗೇಜ್ ಎಲ್ಲ ಹೊತ್ಕೊಂಡು ಹೆಂಗೆ ಬರ್ತೀರಿ?
ಹೌದಮ್ಮ. ಗಾಡಿ ಮಾಡ್ತೇವಲ್ಲಮ್ಮ.
ಈ ಗಾಡಿ ಇದೆ.
ಹಾಂ.
ನೋಡು, ಪಾಪು ಅಳ್ತಿದೆ, ಮಾತಾಡ್ಸೆ.
ಬಾ ಬಾ.
ಕುರಿ ಕೊಡೆ ಒಂದು ಪಾಪುಗೆ.
ಬಾ.
ಓ.
ಕುರಿ ಬೇಡ.
ಕುರಿ ಮರಿ ಇಲ್ವಾ?
ಸ್ನಿಗ್ಧ, ಕುರಿ ತಗೋ, ನೋಡು, ಕುರಿ ಕೊಡ್ತಾಳೆ.
ಬಾ, ಯಾಕ ಅಳ್ತಾ ಇದೆಯಲ್ಲ?
ಪಾಪ ಮಾಡೋಣ ಕುರಿಗೆ.
ಹಾಂ.
ಒಂದ್ ಕುರಿ.
ನಮ್ಮ ಬೆಳಗಾವಮ್ಮ. ಅಲ್ಲಿಂದ ಇಲ್ಲಿ ಕುರಿ ಏನು ಹೋಗಲ್ಲಮ್ಮ ಊರಿಗೆ.
ಓ, ನಿಂಗೆ ಬೇಕಾ ಕುರಿ?
ಯಾವಾಗಲೂ ಅಷ್ಟೇ ಹೋಗಿ ಊರಿಗೆ ಹೋಗಿ ಬರ್ತೇವೆ.
ಹೌದಾ? ಅದ್ರಲ್ಲಿ ಮಮ್ಮಮ್ ತಿನ್ನಕ್ ಹೋಗ್ತಿದ್ದ.
ನೀ ಅಳ್ತೀಯಲ್ವಾ, ಅದಕ್ಕೆ ನೋಡು ನೋಡು, ಒಂಚೂರ ಅಳುತ್ತಾ ನೋಡು. ಅಮ್ಮನ ನೋಡು, ಬಿಟ್ಕೊಂಡು ಹೆಂಗೆ ಹೋಗ್ತಾ ಇದ್ದಾವೆ ಅಂತ.
ಸರಿ ಅಲ್ವಾ?
ಕತ್ತಾರಮ್ಮ, ಹೇಳಕ್ ಬರಲ್ಲ, ಏನು ಕದ್ಕೊಂಡ್ ಹೋಗೋರ, ಏನು ಮಾಡ್ತೀಯಮ್ಮ?
ಲೆಕ್ಕ ಕರೆಕ್ಟ್ ಇರುತ್ತಾ ನಿಮ್ಗೆ?
ಗೊತ್ತಾಕತ್ತಮ್ಮ ಅವು.
ಅಲ್ಲ, ದಿನ ಲೆಕ್ಕ ಮಾಡ್ತೀರಾ? ಒಂದು ಮಿಸ್ ಆದರೆ?
ಅವ್ನು ನಿಲ್ಲಕ್ಕಲ್ಲ ಎಲ್ಲಿ.
ಹಾಂ.
ಎಲ್ರ ಕಣ್ ತಪ್ಪಷ್ಟೇ ಹೋಗ್ಬೇಕು.
ಓ, ನೀವು ನೋಡ್ತಿರ್ತೀರಿ. ಈಗ ಎಷ್ಟು ಕುರಿನ ತಗೊಂಬಂದಿದ್ದೀರಾ ಅಥವಾ ಅದನ್ನ ಭಾಗ ಮಾಡ್ಕೊಂಡಿದ್ದೀರಾ?
ಅವು ಅಷ್ಟು ಎರಡು ಭಾಗ ಇದಾವ.
ಅಲ್ಲೆಲ್ಲ ಮಮ್ಮಮ್ ತಿಂದು ಹಶು ಹಶು.
ಹೋಗೋಣ ಆಮೇಲೆ, ನಾವು ಒಂದು ಕುರಿ ಹಿಡ್ಕೊಳ್ಳೋಣ ಬಾ. ಒಂದು ಕುರಿ ಹಿಡ್ಕೊಂಬರೋಣ ಬಾ.
ಹೋಗ್ತೀಯಾ? ಹೋಗ್ತೀಯ ಜೊತೆ ಹೋಗ್ತೀಯಾ? ಮತ್ ಬರೋಣ.
ಹಾಂ, ಹೋಗೋಣ ಬಾ, ಕುರಿ ಮೇಯ್ಸಕ್ಕೆ ಹೋಗೋಣ ಬಾ.
ಬಿಸಿಲೆಲ್ಲ ಕಮ್ಮಿ ಆದ್ಮೇಲೆ ಹೋಗೋಣ. ಹಾ.
ಈಗಲೇ ಹೋಗೋಣ ಬಾರೆ. ಒಂದು ಪುಟ್ಟು ಮರಿ ತರೋಣ ಬಾ. ನೀ ಕೊಡ್ತೀಯಲ್ಲನೇ? ಹೋಳ್ ನೋಡು.
ಹಾಂ, ಕೊಡ್ತಾನೆ ಬಾ ನಿನಗೊಂದು ಕುರಿ.
ಹಾಂ ಹ್ಞೂ, ಒಂದು ಕುರಿ ಕೊಡ್ತಾಳಂದು.
ಬಾ. ಕುರಿ ನಾವು ನಮ್ಗೆ ಹೊಟ್ಟೆ ಪಾಡಿಗೆ ಬೇಕಲ್ಲಮ್ಮ, ನಮ್ಮ ಹೊಟ್ಟೆಗೆಲ್ಲ ಕುರಿ ತರಬಲ್ಲಮ್ಮ.
ಹಾಂ
ಅಲ್ಲೆಲ್ಲ ಇದ್ರಾಗೆಲ್ಲ ಗದ್ದೆಯಾಗ ತೋಟದಾಗ ಇದ್ರಾಗ ಎಲ್ಲ ತರ್ತಾರೆ.
ಹಾಂ. ಆಮೇಲೆ ನೀವು ತಗೊಂಡೋಗಿ ಒಂದು ಕಡೆ ಕೂಡ್ತೀರಂತದ, ಅವಕ್ಕೆ ಅವು ಗೊಬ್ಬರನ ದುಡ್ಡು ಕೊಡ್ತಾರಂತ ಗೊಬ್ಬರಕ್ಕೆ.
ಹ್ಞೂ, ತೋಟದಾಗ ಇಷ್ಟು ದಿವಸ ಅಂತ ತರ್ತಾರೆ.
ಹಾಂ, ಇಲ್ಲಿ ಮಲೆನಾಡಲ್ಲೂ ಹಾಗೆ ಬಿಡ್ತೀರಾ?
ಇಲ್ಲಿ ಸರ್ಬ ಚಳಕೊಪ್ಪ ಅಲ್ಲೆಲ್ಲ ತರಿಸ್ತಾರಮ್ಮ.
ಹಾಂ.
ಇಲ್ಲಿ ಅಷ್ಟೇ ತರಬಾರ, ಇಲ್ಲಿ ಗೊಬ್ಬರ ಎಲ್ಲ ಗುಡಿಸ್ತಾರೆ.
ಅದರ ಹಾಲು ಕುಡಿತೀರಾ ಇಲ್ಲ?
ಹಾಲು ತಿಂತವೆ.
ಚೆನ್ನಾಗಿರುತ್ತಾ?
ಹಾಂ, ಕಾಪಿಗೆಲ್ಲ ನಾವು ಅದನ್ನೇ ಹಾಕೋದು.
ಕಾಫಿಗೆಲ್ಲ? ಹೌದಾ?
ಹ್ಞೂ, ಆಕಳ ಹಾಲು ಥರ ಇರಲ್ಲ, ಆಕಳ ಹಾಲ್ಕಿಂತನೂ ಗಟ್ಟಿ ಇರ್ತೈತಮ್ಮ ಹಾಲು.
ಆಕಳ ಹಾಲು ಥರನೇ ಇರುತ್ತೆ, ದಪ್ಪ ಇರುತ್ತೆ.
ಹ್ಞೂ, ಮಜ್ಜಿಗೆ ಏನು ಈಗ ಮಾಡಲ್ಲ, ಬ್ಯಾಸ್ಗೆ ಒಂದು ತಿಂಗ್ಳದಾಗ ಮಾಡ್ತೇವಮ್ಮ, 9 ದಿವಸ ಅಂತ.
ಮಜ್ಜಿಗೆನೂ ಮಾಡ್ಬೋದಾ? ಕುರಿ ವರ್ಷಕ್ಕೆ ಎಷ್ಟು ಸರಿ ಮರಿ ಹಾಕುತ್ತೆ?
2 ಸಲ ಮರಿ ಹಾಕೈತಮ್ಮ.
ಹೌದಾ?
ಹ್ಞೂ,
ಹಾಲು ಎಷ್ಟು ದಿವಸ ಕೊಡುತ್ತೆ ದಿನ?
ಕಟ್ಕೊಂಡು ಅಂದ್ರೆ ಮತ್ತೆ ಬಂದ್ ಮಾಡ್ತಾವಮ್ಮ ಅವು ಹಾಲು.
ಹಾಂ
ಭಾಳ ಆದ್ರೆ ಒಂದು 4 ತಿಂಗಳು 5 ತಿಂಗಳು ಕೊಡ್ತಾವೆ.
ಹಾಂ. ಒಂದೊಂದು ಎರಡು ಲೋಟನಾದ್ರು ಕೊಡುತ್ತಾ ಹಾಲು?
ಹಾಂ, ಕೊಡ್ತಾವ.
ಈ ಸೊಪ್ಪಿನ ಕುರಿ, ಕಂಬಳಿ ಕುರಿ ಎರಡು ಇರುತ್ತಲ್ಲ, ನೀವು ಯಾವುದ್ರದ್ದು ಹಾಲು ಉಪಯೋಗಿಸೋದ?
ಆ ಸೊಪ್ಪು ಗುರಿ ಇರ್ತಾವಲ್ಲ, ಅದ್ರದ್ದು ಎಲ್ಲ ಒಪ್ಪಿಸೋದು ನಾವೆಲ್ಲ ಅಷ್ಟು.
ಹಾಂ ಹಾಂ.
ಚಾಕು ತಿನ್ನಾಕ ಅವಕ್ಕೆಲ್ಲ.
ಹೌದಾ? ಓ, ಈಗ ನಿಮ್ಗೆ ಹಾಲು ಕೊಳ್ಳೋ ಇದಿಲ್ಲ, ಕೆಲಸ ಇಲ್ಲ.
ನಾವು ಮಕ್ಕಳು ಮೂವರು ಅದಾರಮ್ಮ.
ಮಕ್ಕಳ? ಹೌದಾ?
ಹ್ಞೂ, ನಮ್ಮ ಅತ್ತೆ ಐತಿ, ನಮ್ಮ ಅತ್ತೆ ನಮ್ಮ ಮಕ್ಕಳೆಲ್ಲ ಶಾಲೆಗೆ ಅದಾವಮ್ಮ.
ನೀನು ಯಾರಿಗೆ ಬಿಟ್ಟು ಬಂದಿರ್ತೀರಿ? ಅಲ್ಲಿ ಯಾರು ಇರ್ತಾರೆ? ಹಾಂ. ಎಷ್ಟೆಷ್ಟು ಓದ್ತಿದ್ದಾರೆ ಮಕ್ಕಳು?
ಮಕ್ಕಳು ಒಬ್ಬವನು 8ನೇ ಕ್ಲಾಸ್ ಹೋಗ್ತಾ ಇದ್ದಾನೆ ಈ ವರ್ಷ, ಒಬ್ಬವನು ಈಗ 5ನೇ ಕ್ಲಾಸ್, ಮಗಳು 3ನೇ ಕ್ಲಾಸ್ ಐತಿ.
ಹಾಂ ಹಾಂ ಹಾಂ.
ಇದು ಎಲ್ ಇದು ಹಾಕ್ತಾರಲ್ಲಮ್ಮ, ದುಡ್ಡು ಕಟ್ಟಿ ಹಾಕ್ತಾರಲ್ಲ, ಹಾಂ, ಅದಕ್ಕೆ.
ಇಂಗ್ಲೀಷ್ ಮೀಡಿಯಮ್ಮ. ಸರ್ಕಾರಿ ಶಾಲೆ ಎಲ್ಲ ವ್ಯವಸ್ಥೆ ಇದೆ. ಕನ್ನಡ ಮೀಡಿಯಮಿಗೆ ಹಾಕ್ಬೋದಲ್ಲ, ಪುಕ್ಷಾಟೆ ಅಲ್ಲ?
ಇಲ್ಲ ಇಲ್ಲ, ಈ ದುಡ್ಡು ಕಟ್ಬೇಕು.
ಹಾಂ,
ಇವು ಇಂಗ್ಲೀಷ್ ಎಂತ ಅಂತಾರಪ್ಪ, ಹಾಂ, ಕಾಲ್ಮೆಟ್ ಇದ್ದಂಗೆ ಇರ್ತೈತಲ್ಲ ಹಂಗೆ.
ಕಾನ್ವೆಂಟು. ನೀವು ಓದಿದ್ದೀರಾ?
ನಾವು ಇಲ್ಲಪ್ಪ.
ಬರೆಯೋಕ್ಕೆಂತ ಬರಲ್ಲ?
ಹ್ಞೂ, ನಾವೊಂದು ದೊಡ್ಡ ಆಗ್ಯಾವಲ್ಲಮ್ಮ, ಮಕ್ಕಳರು ಓದಿಸ್ಬೇಕಂತ ಆಸೆ.
ಪಾಪ ಆಸೆ. ಹಾಂ.
ನಾವು ಓದಿಲ್ಲ.
ಈಗ ಊಟಕ್ಕೆ ಎಷ್ಟೊತ್ತಿಗೆ ಹೋಗ್ತೀರಿ ನೀವು?
ಮಧ್ಯಾಹ್ನ ಹೋಗಲ್ಲಮ್ಮ, ಬೆಳಗ್ಗೆ ಅಷ್ಟೆ.
ಹಾಂ
ಬೆಳಗ್ಗೆ ಮಧ್ಯಾಹ್ನದ ಕಟ್ಕೊಂಬರ್ತೇವೆ ಇಲ್ಲೇ.
ಹಾಂ. ಇರ್ತಾರೆ ಶೆಡ್ ಹತ್ರ?
ಹಾಂ,
ಹಾಂ. ಆಗಿದ್ದು ಮದುವೆ ಆಗಿದ್ದು ಎಷ್ಟು ವರ್ಷಕ್ಕೆ?
ನಮ್ಮ ಮದುವೆ ಸಣ್ಣಗಿತ್ತ ಆಗಿತ್ತು.
ಎಷ್ಟು ವರ್ಷ ಆಗಿತ್ತು ಅವಾಗ?
ಆವಾಗೊಂದು 10-12 ವರ್ಷ ಇರೋದವಲ್ಲ, ಅವಾಗೆಲ್ಲ ಮಾಡ್ತಿದ್ರು, ಈಗ ಮಾಡಲ್ಲ.
ಈಗ? ಹಾಂ ಹಾಂ ಹಾಂ. ಓದೋರು ಇದ್ದಾರಾ ನಿಮ್ಮಲ್ಲಿ, ಓದಿ ಕೆಲ್ಸಕ್ಕೆ ಸೇರಿದವರು?
ಹ್ಞೂ, ಇದಾರಮ್ಮ.
ಕುರಿ ಕಾಯಿಸ್ತೀರಲ್ಲ, ಅಷ್ಟು ಸುಲಭ ಅಲ್ಲ ಅಲ್ವಾ? ಎಲ್ಲ ತೊಗೊಂಬರ್ಬೇಕು, ಮತ್ತು ಪ್ರತಿಯೊಂದು ಊರಿಗೆ ಹೋಗಬೇಕು.
ಹ್ಞೂ, ಕಷ್ಟ ಭಾಳಮ್ಮ ಮಳೆಗಾಲದಾಗ. ಹ್ಞೂ,
ನಿಮಗೆ ಒಂಥರ ಖುಷಿ ಅನ್ಸುತ್ತೆ, ಹೆಂಗೆ ಅನ್ಸುತ್ತೆ, ಬೇಜಾರಾಗುತ್ತೆ?
ನಮಗೇನು ಬೇಜಾರು ಅನ್ಸಲ್ಲಮ್ಮ, ಅದ್ರ ಗುಟ ಜೊತೆಗೆ ಹೋದರೆ ಖುಷಿನ ಅನಿಸ್ತೈತಿ.
ಹಾಂ ಹಾಂ, ಅವತ್ತಿಂದ ಅವತ್ತಿಗಷ್ಟೇ, ಮುಂದಿಂದೆಲ್ಲ ಯೋಚನೆ ಮಾಡೋಕ್ಕಾಗಲ್ಲ.
ಹಂಗೆ. ಹ್ಞೂ
ಇನ್ನೊಂದಿಷ್ಟು ಕೂಡಿಡಬೇಕು ಆ ಥರ ಎಲ್ಲ ಇಲ್ಲ.
ಹ್ಞೂ, ಹಾಗೂ ಯೋಚನೆ ಬರ್ತೈತೆಮ್ಮ.
ಹಾಂ.
ಈಗೆಲ್ಲ ಈ ಅದು ಮರಿ ಪಿರಿ ಇರ್ತಾವಲ್ಲ, ಅವನ್ನೆಲ್ಲ ಮಾಡ್ಬೇಕನ್ನೋದು ಆಸೆ, ಮತ್ತು ಅದಕ್ಕಾಗೆ ದುಡಿಯೋದಲ್ಲ.
ಹ್ಞೂ ಹ್ಞೂ. ಮರಿ ಎಂತ ಮಾಡೋದ?
ಮರಿ ಸಣ್ಣ ಮರಿ ಇರ್ತಾವಲ್ಲ, ಅವನ್ನೆಲ್ಲ ಮಾರೋದು.
ಹ್ಞೂ ಹಾಂ, ದುಡಿತೀರಲ್ಲ, ದುಡ್ಡು ಅಂತ ಏನಾದ್ರು ಕೂಡ್ಸಿಟ್ಕೊಂಡಿರ್ತೀರಾ ಅಥವಾ ಖರ್ಚು ಮಾಡ್ಕೊಳ್ತೀರಾ?
ಹಾಗೇನು ನಮ್ಮ ಈಗ ಆಳು ಇಟ್ಕೋಬೇಕಲ್ಲಮ್ಮ, ಆಳಿನ ಖರ್ಚು, ನಮ್ಮ ಹೊಟ್ಟೆ ಖರ್ಚು ಎಲ್ಲ ತೆಗಿಬೇಕಲ್ಲ.
ಹಾಂ, ಹಂಗೇನಾದ್ರು ಮಾಡಿ ಉಳಿಯತ್ತಾ ಸ್ವಲ್ಪ ಏನಾದ್ರು ದುಡ್ಡು?
ಅಷ್ಟೇನು ಉಳಿಯಲ್ಲಮ್ಮ, ಸ್ವಲ್ಪ ಸ್ವಲ್ಪ ಉಳಿತೈತೆ ಅಷ್ಟೆ.
ಉಳಿಸಿರಿ ಎಲ್ಲಿ ಇಟ್ಕೊಂಡಿರ್ತೀರ?
ಅಲ್ಲೇ ನಮ್ಮ ಮನ್ಯಾಗೆಲ್ಲ ಇಟ್ಕೊತೀವಿ.
ಬ್ಯಾಂಕಿಂಗಿಗೆಲ್ಲ ವ್ಯವಹಾರ ಗೊತ್ತಿಲ್ಲ.
ಇಲ್ಲ ಇಲ್ಲ, ಹಾಗೆಲ್ಲ ಭಾಳ ಕೂಡೋಗಲ್ಲಮ್ಮ, ಅಷ್ಟೇ ಸ್ವಲ್ಪ ಸ್ವಲ್ಪ.
ಹಾಂ, ಈ ಮಕ್ಕಳು ಓದ್ಸೋಕ್ಕೆ ಎಲ್ಲ ಬೇಕಾದರೆ?
ಮಕ್ಕಳೆಲ್ಲ ಓದ್ಸೋಕ್ಕೆಲ್ಲ ಇರ್ತಾರಮ್ಮ ಮಕ್ಕಳದು, ಹಾಗೇನಿಲ್ಲ, ಮಕ್ಕಳು ಓದ್ಸೋಕ್ಕೆಲ್ಲ ಇರ್ತಾವೆ.
ಹಾಂ ಹ್ಞೂ. ಅದೆಂತ ನಿಮ್ಮದು ಆ ಥರ ತಾಳಿನದ?
ಹ್ಞೂ, ನಮ್ಮ ತಾಳೆಮ್ಮ.
ಹ್ಞೂ
ನಿಮ್ಮ ಕಡೆಗೆ ಒಂದೇ ಊಟಕ್ಕಿಂದಲ್ಲಮ್ಮ, ಒಂದೇ ಇರೋದ?
ಹ್ಞೂ ಹ್ಞೂ ಹ್ಞೂ, ನಮ್ದಿಷ್ಟೇ. ಹಾಂ, ನಿಮ್ಮದು ಅದೆಂಥದ್ದು ಅಷ್ಟೊಂದು ಹಾಕ್ಕೊಂಡಿದ್ದೀರಲ್ಲ?
ನಮ್ಮ ಕಡೆ ಇದಕ್ಕಿಂತ ದೊಡ್ಡದು ಹಾಕ್ಯಂತಾರಮ್ಮ.
ಹೌದಾ?
ಹಾಂ.
ಹ್ಞೂ, ಕರ್ಕೊಬರ್ತಿದ್ದ ನೋಡಿ ಕುರಿನ. ಅಷ್ಟು ಹಿಂಡನ್ನು ಕರ್ಕೊಂಬರಲ್ವ ನೀವು? ಒಂದೊಂದೇ ಕರ್ಕೊಂಬರ್ತೀಯಲ್ಲ.
ಅವ ಆತ ಬರಾವರವ.
ಈಗ ಒಂದು 100 ಇದೆಯಾ ಕುರಿ? ಎಲ್ಲೆಲ್ಲೋ ನುಗ್ತಾವಲ್ಲ ಮರಿಯಾ,
ಎಲ್ರಿ.
ಹಂಗೆ ಕರೆದು ಸಾಕ ಬರ್ತಾವ ಅಂತ ನೋಡು.
ಇಲ್ಲಿ ಬಂದ ಹಿಡ್ಕೊಕತ್ತಿದ್ದಾವ.
ಎಲ್ಲ ದೊಡ್ಡ ದೊಡ್ಡ ಕುರಿಗಳಿದಾವೆ, ಮರಿಗಳು ಕಮ್ಮಿ. ಮರಿಗಳನ್ನು ಕರ್ಕೊಂಬರ್ತೀರಾ?
ಮರಿ ಇರಲ್ಲಮ್ಮ, ಮರಿ ಎಲ್ಲ ಸಣ್ಣ ಅಲ್ಲೇ ಬಿಡೋದಾಗಿರ್ತಾವ.
ಹಾಂ, ನೋಡೋಕ್ಕೆ ಚಂದ ಕುರಿ ಮಂದೆ. ಇನ್ನೊಂದ್ಸತಿ ಕರಿ. ಹಂಗಾದ್ರೆ ಎಂತ ಅಂತ
ಅವು ಬಾ ಅಂತ ಕರ್ದಂಗೆ.
ಭಾಷೆ.
ಹಾಂ, ಅದ್ರ ಬಸ್
ಹಾಂ, ನೋಡ ಸ್ನಿಗ್ಧ ಬಾಯಿಲಿ, ಪುಟ್ಟ ಬಾಯಿಲಿ ಕುರಿ ನೋಡೋಣ ಬಾ. ನೋಡು ಬಾ ಮುದ್ದು, ಅದ್ರ ಮುಖ ನೋಡು ಅರಳಿದ್ದು.
ಬಾ ಬಾ ಹೇಳು.
ಬಾ ಹೇಳು. ಈ ದೊಡ್ಡ ಕೇಳ್ಬೇಕು, ನೀ ದೊಡ್ಡ ಕೇಳಿದ್ರೆ ಬರುತ್ತೆ. ಒಂದು ಮುಡಿಸ್ತೀಯಾ?
ಹ್ಮ್.
ಮುಡ್ಸು ಮುಡ್ಸು. ಕುರಿಗಳು ಬಾ ಬಾ ಬಾ. ಆ ಆ, ಅವಳು ಹೆಂಗೋ ಕರಿತಾಳಪ್ಪ. ಬಾ ಸ್ನಿಗ್ಧ, ಮುಟ್ಟು ಬಾ, ಮುಟ್ಟು ಬಂದು ಕುರಿನ. ಅಯ್ಯೋ, ಹ್ಞೂ ಹ್ಞೂ ಹ್ಞೂ. ಸದ್ವಿ ನೀನು ಬೀಳ್ಸಿದ್ರೆ ಸದ್ವಿ ಮುಟ್ಸೆ ಒಂದು.
ಹೆಂಗ್ ಮುಟ್ಸೋದು? ಯಾವ್ದಾರು ಒಂದ್ ಇಟ್ರೆ ಮುಟ್ಸ್ಬೋದು. ಬಾ ಬಾ.
ಏ ಒಂದು ಹಿಡ್ಕೊಳೆ. ಇಲ್ಲ ಪುಟ್ಟ, ನೋಡಿ ನಾ ಮುಟ್ತೀನಿ ನೋಡ. ಬಾ ಬಾ ಬಾ, ನಾ ಮುಟ್ಲಾ?
ಸಗಣಿ.
ನೋಡ ಅಲ್ಲಿ ನೋಡು, ನಾನು ನೀ ಮುಟ್ಟೋದೇ ಇಲ್ಲ, ಹೆದರುತ್ತಿ. ಬಾ ಮುಟ್ಟೋಣ ಬಾ ಮಗ. ಇಲ್ಲಡ, ಹಾಂ ನೋಡಿ ಹಿಡ್ಕೊಂಡು ನೋಡು.
ಬಾ.
ಹಾಂ ನೋಡಿ ಹಿಡ್ಕೊಂಡು ನೋಡು. ಅವಳು ಹೆಂಗೆ ಅವಳು ಹೆಂಗೆ ಹಿಡ್ಕೊಳ್ತೀರ?
ನೋಡು, ಮುಟ್ಟು ಮುಟ್ಟು.
ಕಾಲು ಹಿಡಿದ್ರೆ ಸರಿ.
ಮುಟ್ಟು ಮುಟ್ಟು.
ಹಾಂ,
ಮುಟ್ಟ
ನೋಡು, ಗಟ್ಟಿ ಇದೆಯಲ್ಲೇ ಮುದ್ದು. ನೋಡಿಲಿ.
ಅದ್ರ ಮೇಲೆ ಕೂರ್ಸು ಸಾಧ್ವಿ ಅಂತ ಮಾಡ್ತಾಳ ಚೂರು.
ಕೂತ್ರೆ ಅದಕ್ಕೆ ಇದಾಗುತ್ತೇನ? ಮುದ್ದು ಮುದ್ದು ಮುದ್ದು.
ಇಲ್ಲಪ್ಪ, ಅಯ್ಯೋ ಬೇಕಾ ನಿಂಗೆ? ನಿಮ್ಮ ಮನೆಗೊಂದು ತಗೊಂಡೋಗ್ಕುರಿ ನೋಡು.
ನಮ್ಮನೆ ಸಾಯ್ತಾವಲ್ಲ.
ಚಳಿ.
ಅಲ್ಲ, ಎಷ್ಟು ಚಂದ ಇದೆ ನೋಡೆ. ಇರ್ಲಿ ಬಿಡ, ನೀರು ಕುಡಿಲಿ. ಈ ಒಂದು 500 ಇಲ್ಲನೇ ಈಗ?
ಏ, ಇಲ್ಲಮ್ಮ, ಅಷ್ಟಾಗಲ್ಲ.
ನಮ್ಮ ರೋಡಲ್ಲಿ ಟ್ರಾಫಿಕ್ ಜಾಮ್ ಆಯ್ತು. ಕುರಿ ಅಂತೀವಿ, ಅದರಲ್ಲಿ ಎಷ್ಟು ಇನ್ಕಮ್ ಇದೆ. ಇವುಗಳನ್ನು ಸಾಕೋದ್ರಿಂದ ಎಷ್ಟೋ ಜನರ ಜೀವನ ಸಾಗುತ್ತೆ. ಮುಗೀತಾ ಈಗ ಮೇಯ್ಸಿ? ಈಗೇನು ಇದಕ್ಕೆ ವಡ್ಡಿ ಕೊಡ್ತೀರಾ?
ಇಲ್ಲ, ಆ ಕಡೆ ಹಂಗ ಮತ್ತೆ ಬೇರೆ ಕಡೆ ಮನುಷ್ಯ.
ಹಾಂ, ಇದು ಸೊಪ್ಪೆ ಅಲ್ಲ?
ಅದು ತಿನ್ನಲ್ರಿ ಅದನ್ನ.
ಹೌದಾ? ಕಷ್ಟಪಟ್ಟು ಜೀವನ ಮಾಡ್ತಾರೆ, ಆದರೆ ಅವರಲ್ಲಿ ಒಂದು ಸಂತೃಪ್ತಿ, ನೆಮ್ಮದಿಯ ನಗು ಕಾಣ್ಬೋದು. ಕುರಿಗಳು ಪಾಪದ ಪ್ರಾಣಿಗಳು. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.